ಸೆಕೆಂಡ್ ಪಿಯುಸಿ ಫಲಿತಾಂಶ ಇಂದು ಹೊರಬಿದ್ದಿದ್ದು, ನೆಲಮಂಗಲದ ಹೊಯ್ಸಳ ಕಾಲೇಜಿನ ವಿದ್ಯಾರ್ಥಿನಿ ಶಿಲ್ಪಶ್ರೀ ವಿಜ್ಞಾನ ವಿಭಾಗದಲ್ಲಿ ರಾಜ್ಯಕ್ಕೆ ಐದನೇ ರ್ಯಾಂಕ್ ಪಡೆದಿದ್ದಾರೆ. ಆರ್ನೂರಕ್ಕೆ ಐನೂರ ತೊಂಬತ್ನಾಲ್ಕು ಅಂಕ ಪಡೆಯುವ ಮೂಲಕ ಕಾಲೇಜಿಗೆ, ಪೋಷಕರಿಗೆ ಕೀರ್ತಿ ತಂದಿದ್ದಾರೆ. ಫಲಿತಾಂಶ ನೋಡಿದ ಉಪನ್ಯಾಸಕರು, ಪ್ರಾಂಶುಪಾಲರು, ಪೋಷಕರು ಸಂಭ್ರಮಿಸಿದರು. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿನಿ ಸಾಧನೆಯನ್ನ ಕಾಲೇಜು ಆಡಳಿತ ಮಂಡಳಿ ಸಂಭ್ರಮಿಸಿ ಹಾರ, ಶಾಲು ಹಾಕಿ ಸಿಹಿ ತಿನ್ನಿಸುವ ಮೂಲಕ ಸಂತಸಪಟ್ಟರು. ಗ್ರಾಮೀಣ ಪ್ರದೇಶದಲ್ಲಿ ಬಡವರ ಸೇವೆ ಮಾಡಲು ವೈದ್ಯರಾಗುವ ಕನಸನ್ನ ಹೊಂದಿರುವುದಾಗಿ ಶಿಲ್ಪಶ್ರೀ ಹೇಳ್ಕೊಂಡಿದ್ದಾರೆ.
ನನ್ನ ಹೆಸರು ಶಿಲ್ಪಶ್ರೀ ಅಂತ. ನಾನು ಹೊಯ್ಸಳ ಕಾಲೇಜಲ್ಲಿ ಓದ್ತಾ ಇರೋದು. ತುಂಬಾ ಸಪೋರ್ಟ್ ಮಾಡಿದ್ರು ನಮ್ಮ ಟೀಚರ್ಸು, ಪೇರೆಂಟ್ಸು ಎಲ್ರೂ. ನಾವು ಜಾಸ್ತಿ ನೀಟಿಗೆ ಫೋಕಸ್ ಮಾಡಿದ್ವಿ, ಆದ್ರೂ ಥಿಯರಿಯಲ್ಲೂ ಒಳ್ಳೆ ಸ್ಕೋರ್ ಆಗಿದೆ. ಅದಕ್ಕೆಲ್ಲ ನಮ್ಮ ಟೀಚರ್ಸೇ ತುಂಬಾ ಕಾರಣ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಕ್ರೆಡಿಟ್, ಎಲ್ಲಾ ತರ ಎಲ್ಲಾ ರೀತಿ ಮೆಟೀರಿಯಲ್ಸ್ ಪ್ರೊವೈಡ್ ಮಾಡಿದ್ರು. ಏನೇನೆಲ್ಲ ಪ್ರೊವೈಡ್ ಮಾಡ್ಬೇಕು ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಎಲ್ಲಾ ರೀತಿ ಸಪೋರ್ಟ್ ಮಾಡಿದ್ದಾರೆ.
ನೆಕ್ಸ್ಟ್ ಎಜುಕೇಶನ್ ಏನ್ ಮಾಡ್ಬೇಕು?
ಮೆಡಿಕಲ್ ಮಾಡ್ಬೇಕು ಅಂತ ಇದ್ದೀನಿ. ಈಗ ನೀಟಿಗೆ ಪ್ರಿಪೇರ್ ಆಗ್ತಾ ಇದ್ದೀನಿ.
ಶಿಲ್ಪಶ್ರೀ ಯಾವಾಗಲೂ ಕೂಡ ಒಳ್ಳೆ ಪ್ರತಿಭಾನ್ವಿತ ವಿದ್ಯಾರ್ಥಿ. ಈ ಸೆಕೆಂಡ್ ಪಿ ಯು ರಿಸಲ್ಟಲ್ಲಿ ಸ್ಟೇಟ್ಗೆ ಐದನೇ ರ್ಯಾಂಕ್ ಬಂದು ಕಾಲೇಜ್ಗೆ ಹೆಮ್ಮೆ ತಂದಿದ್ದಾಳೆ. ಶಿಲ್ಪಶ್ರೀ ಐನೂರ ತೊಂಬತ್ನಾಲ್ಕು ಮಾರ್ಕ್ಸನ್ನು ತೊಗೊಂಡಿದ್ದಾಳೆ ಆರುನೂರು ಮಾರ್ಕ್ಸ್ಗೆ. ನಿಜವಾಗ್ಲೂ ಕೂಡ ಇದು ನಮ್ಮ ಕಾಲೇಜ್ಗೆ, ಅವ್ರ ತಂದೆ ತಾಯಿಗೆ ಮತ್ತು ನೆಲಮಂಗಲಕ್ಕೆ ಹೆಮ್ಮೆಯ ವಿಷಯ. ಅದು ಶಿಲ್ಪಶ್ರೀ ಜೊತೆಗೆ ಇನ್ನೊಂದು ವಿದ್ಯಾರ್ಥಿ ಲಾವಣ್ಯ ಅಂತ ಹೇಳ್ಬಿಟ್ಟು ಐನೂರ ತೊಂಬತ್ತೊಂದನ್ನು ತಗೊಂಡು ಎಂಟನೇ ರ್ಯಾಂಕ್ ತೊಗೊಂಡಿದ್ದಾಳೆ. ಮತ್ತು ಇನ್ನೊಂದು ವಿದ್ಯಾರ್ಥಿ ಜೀವಿತ ಅಂತ ಹೇಳ್ಬಿಟ್ಟು ಐನೂರ ಎಂಬತ್ತೇಳು ತಗೊಂಡು ಹನ್ನೆರಡನೇ ರ್ಯಾಂಕನ್ನು ತಗೊಂಡಿದ್ದಾಳೆ. ಅಷ್ಟೇ ಅಲ್ಲದೆ ಕಾಮರ್ಸಲ್ಲಿ ಕೂಡ ಗೌತಮ್ ಅಂತಕ್ಕಂಥ ವಿದ್ಯಾರ್ಥಿ ಐನೂರ ಎಂಬತ್ತೊಂಬತ್ತು ಅಂಕಗಳನ್ನ ಪಡೆದು ಒಂಬತ್ತನೇ ರ್ಯಾಂಕನ್ನು ತಗೊಂಡಿದ್ದಾನೆ ಸ್ಟೇಟ್ಗೆ. ಅಷ್ಟೇ ಅಲ್ಲದೆ ಡಿಸ್ಟಿಕ್ಕಿಗೆ ಫಸ್ಟ್ ರ್ಯಾಂಕ್ ತಗೊಂಡಿದ್ದಾರೆ ಇವರೆಲ್ಲರೂ ಕೂಡ. ಇದು ನಿಜವಾಗ್ಲೂ ಹೆಮ್ಮೆಯ ವಿಷಯ. ಈ ವಿಷಯದಲ್ಲಿ ನಮ್ಮೆಲ್ಲರ ಟೀಚರ್ಸ್ಗಳ ಒಂದು ಶ್ರಮ ನಿಜವಾಗ್ಲೂ ಕೂಡ. ಪ್ರತಿ ದಿವಸ ಅವರು ಮಕ್ಕಳನ್ನ ಮಾನಿಟರ್ ಮಾಡ್ತಾ ಇದ್ರು. ಮಲ್ಟಿಪಲ್ ಎಮ್ ಸಿ ಕ್ಯೂಸ್ questions ಯಾವ ರೀತಿ ಬರ್ಬೋದು, three mark, two mark, five mark ಕ್ವಶನ್ಸ್ನ, ಮಾಡಲ್ ಕ್ವಶನ್ಸ್ನ ರೆಡಿ ಮಾಡಿಕೊಟ್ಟು ಮಕ್ಕಳು ಎಕ್ಸಾಮಲ್ಲಿ ಕಷ್ಟನ ಫೇಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲೇ ಅವ್ರನ್ನ ಪ್ರಿಪೇರ್ ಮಾಡ್ತಾ ಇದ್ರು. ಎಲ್ಲರ ಶ್ರಮ, ನಮ್ಮೆಲ್ಲ ಟೀಚರ್ಸ್ನ ಶ್ರಮ ಇದೆ ಅದರಲ್ಲಿ. ಅಷ್ಟೇ ಅಲ್ಲದೆ ಈ ನೆಲಮಂಗಲದ ಜನತೆ ಮತ್ತು ಎಲ್ಲ ಪೇರೆಂಟ್ಸು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಹೆಚ್ಚಿನದಾಗಿ ನಮ್ಮ ಮ್ಯಾನೇಜ್ಮೆಂಟು ನನಗೆ ಬೆನ್ತಟ್ಟಿ ಈ ಕೆಲಸ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಿದೆ. ನಾನು ಎಲ್ ಅವರೆಲ್ಲರಿಗೂ ಚಿರಋಣಿ ಆಗಿರ್ತೀನಿ. ಸ್ಟ್ರಾಟಜಿ ಏನಿಲ್ಲ ಸರ್, ಕಷ್ಟ ಕಷ್ಟಪಟ್ಟರೆ ಮಾತ್ರ. ಪ್ರತಿ ದಿವಸನೂ ನಾವು ಕಷ್ಟಪಡ್ತೀವಿ. ಹೇಗೊಂದು ಗಿಡನ ಹಾಕಿ ನಾವು ಅದಕ್ಕೆ ನೀರೆರೆದು ಗೊಬ್ಬರ ಹಾಕಿ ಕಳೆ ಕಿತ್ತು ಹೇಗೆ ನೋಡ್ಕೋತೀವಿ, ವ್ಯವಸಾಯ ಮಾಡ್ತೀವಿ, ಆ ರೀತಿ ನಾವು ಕೂಡ ಮಕ್ಕಳನ್ನ ಕಾಲೇಜಿಗೆ ಸೇರಿಸೋದ್ರೆ ಅವರು ಮನೆಗೆ ವಾಪಸ್ ಕರ್ಕೊಂಡೋಗಿ ಬಿಡೋವರೆಗೂ ಅವ್ರನ್ನ ನಾವು ಓದಿಸ್ತಾ ಇರ್ತೀವಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.